ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ BNSಗೆ ಸಂಬಂಧಪಟ್ಟಂತಹ ಇನ್ನೊಂದು ವಿಷಯ, ಯಾವ ವ್ಯಕ್ತಿಗಳು ಅಪರಾಧಿಗಳಾಗಲಿಕ್ಕೆ ಸಾಧ್ಯತೆ ಇದೆ, ಅಪರಾಧಕ್ಕೆ ಸಾಧ್ಯವಿರುವ ಪಕ್ಷಗಳು, ಪಕ್ಷಕಗಳಲ್ಲ ಪಕ್ಷಗಳು. We can I just correct it. ಅಪಘಾತಕ್ಕೆ ಸಾರಿ ಅಪರಾಧಕ್ಕೆ ಸಂಬಂಧಿಸಿದಂತಹ ವ್ಯಕ್ತಿಗಳು ಅಂದರೆ ಯಾಕೆ ಈ ವಿಷಯವನ್ನು ನಾವು ಚರ್ಚೆ ಮಾಡಬೇಕು ಅಂತಂದರೆ, ಯಾವುದೇ ಒಂದು ಅಪರಾಧ ಆಗಬೇಕಾದ್ರೆ ಕೇವಲ ಒಬ್ಬ ವ್ಯಕ್ತಿಯೇ ಅದಕ್ಕೆ ಕಾರಣೀಭೂತನಾಗಿರೋದಿಲ್ಲ, ಅದರ ಹಿನ್ನೆಲೆಯನ್ನು ನಾವು ನೋಡಬೇಕಾಗ್ತದೆ. ಆದ್ದರಿಂದ ಯಾವ್ಯಾವ ವ್ಯಕ್ತಿಗಳು ಅಪರಾಧದಲ್ಲಿ ಅಪರಾಧಿ ಅನಿಸ್ಕೊಳ್ತಾರೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಪ್ರಮುಖ ಆಗ್ತದೆ. This is also requirement of our syllabus. This is the requirement of our syllabus. Just wait. In the BNS, one of the portion that is prescribed in the syllabus is possible parties to the crime ಅಂತ. ಅಪರಾಧಕ್ಕೆ ಯಾರ್ಯಾರು ಪಕ್ಷಗಾರರಾಗ್ತಾರೆ, who will become the parties ಅನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾವು ನೋಡ್ತೀವಿ. And these are all the synopsis that we I am going to discuss with you regarding this subject. Possible offender, possible, sorry, the principal offender. Principal offender, he is the person who actually executes, actus reus ಮಾಡೋರು ಅಂತ ಹೇಳ್ತೀವಲ್ಲ ನಾವು, he is that person. Then there is a person called abettor. There is a person called abettor. Then there is a concept called criminal conspiracy, ಅಪರಾಧಿಕ ಸಂಚು ಅಂತ ಹೇಳ್ತೀವಿ ನಾವು, ಅಪರಾಧಿಕ ಸಂಚು. ಆಮೇಲೆ ಸಹ ಅಪರಾಧಿಗಳು, ಅಕಂಪ್ಲೈಸ್ ಅಂತೀವಿ ನಾವು, accomplices. Then accessory after fact and constructive liability or vicarious liability. And there are certain people who are not really involved, but innocently they will be made. So then what is the exception for state liability, if anything? So ಇಷ್ಟು Possible parties to the crime ಅಂತಕ್ಕಂಥ ವಿಷಯವನ್ನು ನಾವು ಚರ್ಚೆ ಮಾಡೋದಾದರೆ, criminal liability that extends not only person the act or the crime. ಯಾರು ನಿಜವಾಗಿ ಅಪರಾಧವನ್ನು ಮಾಡ್ತಾರೆ ನೇರವಾಗಿ, ಅವನು ಒಬ್ಬನೇ ಸಂಬಂಧ ಇರ್ತಾನೆ ಅಂತ ತಿಳ್ಕೊಂಡಿರೋದು ತಪ್ಪು. ಇರ್ಬೋದು, ಒಬ್ಬನೇ ಇರ್ಬೋದು ನೇರವಾಗಿ. He may be having a mens rea, he may be having actus reus, and he executes it. Fine. That's one aspect of it. But that is not the only aspect. ಕೇವಲ ಅದು ಒಂದೇ ಅಲ್ಲ. ಅಪರಾಧ ನೇರ ಕೃತ್ಯ ಮಾಡಿದ ವ್ಯಕ್ತಿಗಷ್ಟೇ ಸೀಮಿತವಾಗಿರೋದಿಲ್ಲ. ಸಹಾಯ ಮಾಡುವ, ಪ್ರೋತ್ಸಾಹಿಸುವ, ಯೋಜಿಸುವ, ಸಾಮಾನ್ಯ ಉದ್ದೇಶ ಹಂಚಿಕೊಳ್ಳುವ ಇವರೆಲ್ಲರೂ ಬರ್ತಾರೆ. There are other people. What they do? They help him to make crime. They help him to ಸಹಾಯ ಮಾಡ್ತಾರೆ ಅವರು ಕ್ರೈಮ್ ಮಾಡಲಿಕ್ಕೆ ಅಂಥವ್ರು. ಆಮೇಲೆ ಪ್ರೋತ್ಸಾಹ ಮಾಡ್ತಾರೆ. They will encourage, ಏ ಮಾಡು ನೀನು, ನೋಡ್ಕೊಂತೀನಿ ನಾನು ಅಂತ. ಆಮೇಲೆ plan, so conspiracy, plan, conspiracy ಅಂತ ಹೇಳ್ತೀವಿ. ಆಮೇಲೆ ಶೇರ್ the intention. So ಇವೆಲ್ಲವೂ ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿರುತ್ತೆ. ಅವು ಏನೇನು ಅನ್ನೋದನ್ನು ನಾವು ತಿಳ್ಕೊಳ್ಳೋದು ಒಳ್ಳೆಯದು. ಒಂದನೇದ್ದು, first thing is basic person who actually does the offence. ಯಾರು ನಿಜವಾಗಿಯೂ ನೇರವಾಗಿ ಅಪರಾಧ ಕೃತ್ಯವನ್ನು ಮಾಡ್ತಾರೆ, ನೇರವಾಗಿ ಅಪರಾಧ ಕೃತ್ಯವನ್ನು ಮಾಡ್ತಾರಲ್ಲ, directly commits an offence, directly commits an offence prohibited law. Anything you do, you may do 100 many good things, but it should not be prohibited by law. ಕಾನೂನಿನಿಂದ ಅದು ನಿರ್ಬಂಧಿಸಪಟ್ಟಿರಬಾರ್ದು. ಅಂತಹ ಕೆಲಸವನ್ನು ನೀವು ಮಾಡಿದರೆ there is no problem. But if it is against law, then it will be treated as crime. And if you are doing it directly, ನೇರವಾಗಿ ನೀವೇ ಮಾಡ್ತಾ ಇದ್ರೆ ಪ್ರೈಮ್ ಅಕ್ಯೂಸ್ಡ್ ಅಂತ ಹೇಳ್ತೀವಿ ನಾವು. Accused or prime accused, primary party, prime accused. Okay, ಯಾವುದು ಸ್ವತಃ ಹತ್ಯೆ ಮಾಡ್ತಾನೆ, he will kill the people, murder, theft, ಕಳ್ಳತನ ಮಾಡ್ತಾನೆ ನೇರವಾಗಿ. So it is primary or principal offender. ಅವನಿಗೆ ನಾವು ಕ್ರಿಮಿನಲ್ ಜ್ಯೂರಿಸ್ಪ್ರುಡೆನ್ಸಲ್ಲಿ ಏನು ಹೇಳ್ತೀವಿ ಅಂತಂದರೆ ಪ್ರಿನ್ಸಿಪಲ್ ಅಫೆಂಡರ್ ಅಂತ ಹೇಳ್ತೀವಿ. This is the very simple thing. ಇದನ್ನೆಲ್ಲ ಡಿಸ್ಕಸ್ ಮಾಡಿದ್ವಿ ನಾವು, ಇಲ್ಲಿ ಏನು ಹೆಚ್ಚು ಸಮಯ ಕಳೆಯೋದು ಬೇಡ. These other things are very important. Abettor, one who instigates. ಒಬ್ಬ ವ್ಯಕ್ತಿ ಇನ್ನೊಬ್ಬನನ್ನ ಅಪರಾಧ ಮಾಡಲಿಕ್ಕೆ ಪ್ರೇರೇಪಣೆ ಮಾಡ್ತಾನೆ. ಪ್ರೇರೇಪಣೆ, ಪ್ರೋತ್ಸಾಹ, ನಾವು ಪ್ರೇರೇಪಣೆನೇ ಅನ್ಬೋದು.
ಪ್ರೇರೇಪಣೆ. ಇದು ನಾವು ಯೂನಿಟ್ 1ಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಇದ್ದೀವಿ. ಇಲ್ಲಿ ನಾವೇನು ಈ BNS ಸೆಕ್ಷನ್ಗಳಿಗೆ ಬಹಳ ಮಹತ್ವ ಕೊಡೋದು ಬೇಡ, ನಾವು ಪ್ರಾಸಂಗಿಕವಾಗಿ ಅವುಗಳನ್ನೆಲ್ಲ ಮತ್ತೊಂದು ಸಲ ನೋಡ್ತೀವಿ. ಆದರೆ ಅದಕ್ಕೆ ರಿಲೇಟಿವ್ ಆಗಿ ನಿಮ್ಮ ರೆಕಾರ್ಡಲ್ಲಿ ಇರಲಿ ಅನ್ನೋದಕ್ಕೋಸ್ಕರ ನಾನು ಇದನ್ನು ಬರೆದಿದ್ದೀನಿ. ಏನು, what is the meaning of this? Who instigates, conspires or intentionally aids another to commit a crime. ಯಾವ ಒಬ್ಬ ವ್ಯಕ್ತಿ ಇನ್ನೊಬ್ಬನನ್ನು ಹುರಿದುಂಬಿಸ್ತಾನೆ ಮತ್ತು ಅವನ ಜೊತೆ ಸೇರ್ಕೊಂಡು ಸಂಚು ಮಾಡ್ತಾನೆ, ಅವನ ಜೊತೆ ಸೇರಿಕೊಂಡು ಸಂಚು ಮಾಡ್ತಾನೆ ಮತ್ತು ಉದ್ದೇಶಪೂರ್ವಕವಾಗಿ ಮಾಡ್ತಾನೆ. ಏನು ಮಾಡಲಿಕ್ಕೆ? ಅಪರಾಧ ಮಾಡಲಿಕ್ಕೆ, ಅಫೆನ್ಸ್, ಕ್ರೈಮ್, ಅಪರಾಧ ಮಾಡಲಿಕ್ಕೆ ಮತ್ತೊಬ್ಬರ ಜೊತೆ ಸೇರಿಕೊಂಡು ಏನು ಅವನು ಇನ್ಸ್ಟಿಗೇಟ್ ಮಾಡೋದಾಗಲಿ, ಕನ್ಸ್ಪೈರ್ ಮಾಡೋದಾಗಲಿ, ಅಥವಾ ಇಂಟೆನ್ಷನಲಿ ಅವನಿಗೆ ಸಹಾಯ ಮಾಡೋದಾಗಲಿ, ಇವೆಲ್ಲವೂ ಕೂಡ ಏನಾಗ್ತವೆ? They will be then treated as abettors, ಪ್ರೋತ್ಸಾಹಕರು ಅಂತ ಹೇಳ್ತೀವಿ ನಾವು ಅವರಿಗೆ. ಮ್ಯಾಸ್ ಇನ್ಸ್ಟಿಗೇಟ್ಸ್ ಕನ್ನಡದಲ್ಲಿ ಹೇಳೋದಾದರೆ, ಯಾರು ಇನ್ನೊಬ್ಬನಿಗೆ ಅಪರಾಧ ಮಾಡಲು ಪ್ರೇರಣೆ, ಸಂಚು, ಉದ್ದೇಶಪೂರ್ವಕ ಸಹಾಯವನ್ನು ಮಾಡುತ್ತಾನೋ ಅಂಥವನಿಗೆ ನಾವೇನಂತೀವಿ? ಅಬೇಟರ್ ಅಂತೀವಿ ಅಥವಾ ಪ್ರೇರಕ ಅಂತ ಹೇಳ್ಬೋದು. We can call them as ಪ್ರೇರಕ, ಪ್ರೇರಣೆ ಮಾಡುವವ ಹಾಗೂ ಬರಿಬೋದು ನೀವು. ಅಬೇಟರ್ ಅಂತಲೂ ಬರಿಬೋದು. ಇದರಲ್ಲಿ ಮೂರು ಪ್ರಕಾರದ ಅಬೇಟರ್ ಇರ್ತಾರೆ. ಇದನ್ನು ನಾವು ಮೂರು ಕ್ಯಾಟಗರಿ ಮಾಡ್ಬೋದು, ಮೂರು ಭಾಗ ಆಗಿ ಇದನ್ನು ನಾವು ಸ್ಟಡಿ ಮಾಡ್ಬೋದು. ನೋಡಿ, ಒಂದು ಇನ್ಸ್ಟಿಗೇಟ್ ಮಾಡುವಂಥದ್ದು, ಅವ್ನಿಗೆ ಹಚ್ಚಿ ಅಂತಾರೆ ಕನ್ನಡದಲ್ಲಿ, ಹಚ್ಚಿಕೊಡೋದು, ಮಾಡು ನೀನು, ಮಾಡು ನೀನು ಅಂಥೇಳಿ, ಇದು ಹಚ್ಚಿಕೊಡೋದು. ಇಲ್ಲಾಂದರೆ ಪ್ಲ್ಯಾನ್ ಮಾಡೋದು, ಅವರೆಲ್ಲರೂ ಸೇರಿಕೊಂಡು group of people will plan, ಹೀಗೀಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕಂತೇಳಿ. ಆಮೇಲೆ ಯಾವ ಅಪರಾಧಿ ಮಾಡ್ತಾ ಇರ್ತಾನಲ್ಲ ಅವನಿಗೆ ಹೆಲ್ಪ್ ಮಾಡುವಂಥದ್ದು, ಅವನಿಗೆ ಸಹಾಯ ಮಾಡುವಂಥದ್ದು. ನೋಡಿ, ಇಂಟೆನ್ಷನಲ್ ಏಡ್, ಉದ್ದೇಶಪೂರ್ವಕ ಸಹಾಯ. ಈಗ ಯಾರೋ ಒಬ್ಬ ಇಬ್ಬರು ಜಗಳ ಆಗುತ್ತೆ, ಜಗಳ ಆದಂತಹ ಸಂದರ್ಭದಲ್ಲಿ ಅದರಲ್ಲಿ ಅವನು ಏಯ್ ನಿನ್ನ ಹೊಡಿತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಯಾರೋ ಅಂತಿರ್ತಾರೆ. ಅವನ ಕಡೆ ತಂದ್ಬಿಟ್ಟು ನೀವು ಒಂದು ಲಾಂಗ್ ಕೊಡೋದು, that is intentional aid. ಕೈಯಲ್ಲಿ ಅವ್ನಿಗೆ ಏನು ಇರೋಲ್ಲ, ನೀವೇನು ಮಾಡ್ತೀರಿ, ಒಂದು ಚಾಕು ಕೊಡ್ತೀರಿ ಅವನಿಗೆ, ಅವಾಗ ಅವ ಇನ್ನೂ ರೊಚ್ಚಿಗೆ ಹೇಳ್ತಾನೆ. So he is called abettor. ಅಥವಾ ಮೂರ್ನಾಲ್ಕು ಜನ ಸೇರಿಕೊಂಡು, ಗುಂಪು ಸೇರಿಕೊಂಡು ಏನು ಒಂದು ಪ್ಲ್ಯಾನ್ ಮಾಡ್ತೀರಿ ಯಾರನ್ನೋ ಒಬ್ಬನ ಅಪರಾಧ ಮಾಡಲಿಕ್ಕೆ, ಸೊ that is conspiracy. ಆಮೇಲೆ ಇನ್ಸ್ಟಿಗೇಷನ್, ಇನ್ಸ್ಟಿಗೇಷನ್ ಅಂದರೆ ಹಚ್ಚಿಕೊಡೋದು ಅಂತ ಹೇಳ್ತಾರೆ. ಓಕೆ, BNS reference ನೋಡೋದಾದರೆ, so you can see them in 46 and 56 punishment provisions distributed across respective. ಅಂದರೆ ಇವಷ್ಟೇ ಅಲ್ಲ, ಸಾಕಷ್ಟು ಸೆಕ್ಷನ್ಗಳು ಬರ್ತವೆ ಇದಕ್ಕೆ. ಅದಕ್ಕೆ ನಾನು ಹೆಚ್ಚು ಅದನ್ನೇ ಇಲ್ಲಿ ನಿಮಗೆ ಇದು ಮಾಡೋದಿಲ್ಲ, ಬಟ್ ನೀವು ಕಾನ್ಸೆಪ್ಟ್ ಗೊತ್ತಿರಲಿ ಅಂತ. ಬರೀ ನೇರವಾಗಿ ಕಳ್ಳತನ ಮಾಡಿದವನಿಗೆ ಶಿಕ್ಷೆ ಅಲ್ಲ, ಕಳ್ಳತನ ಮಾಡ್ಲಿಕ್ಕೆ ಪ್ರೇರೇಪಣೆ ಮಾಡಿದವನಿಗೆ, ನೇರವಾಗಿ ಮರ್ಡರ್ ಮಾಡಿದವನಿಗೆ ಶಿಕ್ಷೆ ಅಲ್ಲ, ಮರ್ಡರ್ ಮಾಡ್ಲಿಕ್ಕೆ ಹಿಂದೆ ಯಾರು ಸಹಾಯ ಮಾಡ್ತಾರೆ, ನಂತರ ಯಾರು ಸಹಾಯ ಮಾಡ್ತಾರೆ, ಅದು ಕೂಡ ಬರುತ್ತೆ. That's also there. So they are called abettors. Criminal conspiracy.
Criminal conspiracy. Criminal conspiracy ಅಂತಂದ್ರೆ ಏನು ಅಂತಂದ್ರೆ, ಇದು ಒಂದು ಅಪರಾಧ ಕೃತ್ಯವನ್ನು ಎಸಗಲಿಕ್ಕೆ ಮಾಡುವಂತಹ ಸಂಚು, plan, agreement between two or more person. ನೋಡಿ, yes, in contract law you will find this word, but this is not a contract. This is not an agreement that is done here is not a contract because it is not enforceable by law. This is against law. ಏನ್ ಮಾಡ್ತಾರೆ ಅವರು? To do an illegal act. They are doing an illegal, ಕಾನೂನು ಬಾಹಿರವಾದ ಕೃತ್ಯವನ್ನು ಮಾಡ್ತಾರೆ. Act by illegal means. ಅವರ ಕಾನೂನು ಬಾಹಿರ ಕೃತ್ಯ ಏನಿದೆಯಲ್ಲ, ಅದಕ್ಕೆ ತಾವು ತಮ್ಮೊಳಗೆ ಮಾಡಿಕೊಂಡಂತಹ ಒಪ್ಪಂದಕ್ಕೆ ನಾವೇನಂತೀವಿ? ಕಾನ್ಸ್ಪಿರಸಿ ಅಂತ ಹೇಳ್ತೀವಿ, ಅಪರಾಧಿಕ ಸಂಚು ಅಂತ ಹೇಳ್ತೀವಿ, ಅಪರಾಧಿಕ ಸಂಚು. ನೋಡಿ, agreement itself is the offence. ಈ ರೀತಿ ಅಗ್ರಿಮೆಂಟ್ ಮಾಡ್ಕೊಳ್ಳೋದೇ ತಪ್ಪು. That itself is a crime. That itself is a crime, and that you can find out in BNS 61. BNS 61, right. Then accomplice. Accomplice ಅಂದ್ರೆ ಏನು? ಸಹ ಅಪರಾಧಿಗಳು. ಅಂದ್ರೆ ಅಪರಾಧ ಮಾಡುವ ಸಂದರ್ಭದಲ್ಲಿ ಒಬ್ಬೊಬ್ರು ಸಹಾಯ ಮಾಡ್ತಾರೆ. ನೀವು ವಿಡಿಯೋ ಕ್ಲಿಪ್ಸ್ ನೋಡ್ಬೋದು. ಒಬ್ಬ ಬೈಕ್ ಇಟ್ಕೊಂಡು ನಿಂತಿರ್ತಾನೆ, ಇನ್ನೊಬ್ಬ ಸುಮ್ಮನೆ ನಿಂತಿರ್ತಾನೆ. ಅವನು ಚಕ್ ಅಂತ ಹೇಳಿ ಯಾರೋ ಹೆಣ್ಮಗಳದ ಸರ ಹಿಂಗೆ ಕಿತ್ಕೊಳ್ತಾನೆ. ಕಿತ್ಕೊಂಡು ಕೂಡಲೇ ನಾವು ಬೈಕ್ ಹಿಂಗೆ ಟರ್ನ್ ಮಾಡ್ಕೊಂಡ್ ಬರ್ತಾನೆ, ಬೈಕ್ ಹತ್ಕೊಂಡು ಹೋಗ್ತಾ ಇರ್ತಾರೆ. ಇದು ಅವನು ಬೈಕ್ ಹತ್ತಿರೋನು ಆ್ಯಕ್ಚುಲಿ ಸರ ಕಿತ್ಕೊಳ್ಳಲ್ಲ, ಬಟ್ ಅವನೇನು ಮಾಡ್ತಾನೆ, ಸರ ಕಿತ್ಕೊಂಡವನಿಗೆ ಹೆಲ್ಪ್ ಮಾಡ್ತಾರೆ. ಅಂಥವ್ರಿಗೆ ನಾವೇನಂತೀವಿ? ಸಹ ಅಪರಾಧಿಗಳಿ, ಅಕಂಪ್ಲೀಸ್ ಅಂತ ಹೇಳ್ತೀವಿ ನಾವು. We call them as accomplice. Persons who knowingly participate. ಗೊತ್ತಿದೆ ಅದು ಕಳ್ತನ ಅಂತ ಹೇಳಿ, ಆದರೂ ಅದರಲ್ಲಿ ಭಾಗವಹಿಸ್ತಾರೆ. Before, during and after. ನೋಡಿ, ಮೊದಲು ಅಪರಾಧ ಆಗೋಕ್ಕಿಂತ ಮೊದಲು, ಅಪರಾಧದ ಸಮಯದಲ್ಲಿ ಮತ್ತು ಅಪರಾಧದ ನಂತರ ಈ ರೀತಿ ಮಾಡುವಂತಹ ಎಲ್ಲ ವ್ಯಕ್ತಿಗಳಿಗೆ ನಾವೇನಂತೀವಿ? ಅಕಂಪ್ಲೀಸ್ ಅಂತೀವಿ. ಅಪರಾಧಕ್ಕೆ ಮೊದಲು, ಮಧ್ಯದಲ್ಲಿ ಅಥವಾ ನಂತರ ತಿಳಿದೇ ಸಹಾಯ ಮಾಡೋದು. ಅವ್ರು ಮಾಡ್ತಾ ಇರುವಂಥದ್ದು ಏನಿದೆ ಅಪರಾಧ ಅಂತ ಗೊತ್ತಿದ್ರೂ ಕೂಡ ಅವರಿಗೆ ಸಹಾಯವನ್ನು ಮಾಡುವಂತಹ ಪ್ರಕ್ರಿಯೆ ವ್ಯಕ್ತಿಗಳಿಗೆ ನಾವೇನಂತೀವಿ? ಅಕಂಪ್ಲೈಸಿಸ್ ಅಂತೀವಿ. ಓಕೆ, ಹೋಲ್ಡಿಂಗ್ ವಿಕ್ಟಿಮ್. ಈಗ ನೋಡಿ, ಇಬ್ಬರ ಮಧ್ಯೆ ಜಗಳ ಆಗ್ತಾ ಇರ್ತದೆ. ಅದರಲ್ಲಿ ನೀವೇನು ಮಾಡ್ಬೋದು? ಒಬ್ಬ ವ್ಯಕ್ತಿನ ಹಿಡ್ಕೊಂಡು ನಿಂತ್ಬಿಡೋದು ಹೊಡಿಲಿ ಅಂತ. ಇವನೇನು ಹೊಡೆಯೋದಿಲ್ಲ, ಆದರೆ ಹೊಡಿಸ್ಕೊಳ್ಳೋವನ್ನ ಹಿಡ್ಕೊಂಡು ನಿಂತಿರ್ತಾನೆ ಅವನು. So he is also a victim. Providing lookout. ಏನು ಲುಕ್ಔಟ್ ಅಂದರೆ, ಒಬ್ಬ ಬಾಗಿಲು ತೆಗಿತಾ ಇರ್ತಾನೆ, ಲಾಕ್ ಓಪನ್ ಮಾಡ್ತಾ ಇರ್ತಾನೆ, ಇನ್ನೊಬ್ರು ಹೊರಗಡೆ ನಿಂತು ನೋಡ್ತಾ ಇರ್ತಾನೆ ಯಾರು ಬರ್ತಾರನ್ನೋ ಅಂತ. ಬಂದರೆ ಅವನಿಗೆ ಇನ್ಫಾರ್ಮೇಷನ್ ಕೊಡ್ತಾನೆ. ಆಮೇಲೆ ಸಾಕ್ಷಿ ನಾಶ ಮಾಡುವವ್ರನ್ನೂ ಕೂಡ ನಾವೇನು ಮಾಡ್ತೀವಿ? ಅಕಂಪ್ಲೈಸಿಸ್ ಅಂತ ತಗೊಳ್ತೀವಿ. So that is very very important. Again, these are available in general principles of BNS ಅಂತ ಹೇಳಿ ನಾವು ಹೇಳ್ಬೋದು. This is another person who is party to Yes. Then accessory after fact. Accessory ಅಪರಾಧ ನಂತರ ಸಹಾಯ ಮಾಡುವ ವ್ಯಕ್ತಿ. ನೋಡಿ, ಒಬ್ಬ ವ್ಯಕ್ತಿ ಅಪರಾಧ ಮಾಡಿ ಬಂದಿರ್ತಾನೆ, ಓಡಿ ಬಂದಿರ್ತಾನೆ, ಅವನು ನಿಮ್ಮ ಮನೆಯಲ್ಲಿ ಬಚ್ಚಿಟ್ಕೊಳ್ತಾನೆ ಅಂತ ಇಟ್ಕೊಳ್ಳಿ. ಅವನು ನೀವು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಅವನೇನು ಮಾಡಬೇಕು? ಅರೆಸ್ಟ್ ಮಾಡಿಸ್ಬೇಕು. ನೀವು ಬಚ್ಚಿಟ್ಕೊಂಡು ಪೊಲೀಸರು ಬಂದಾಗನು ಏನು ಮಾಡ್ತೀರಿ ನೀವು? ನಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳ್ತಿರಲ್ವ, ಆವಾಗ ಅದು ಅಕ್ಸೆಸರಿ ಆಫ್ಟರ್ ಫ್ಯಾಕ್ಟ್ ಆಗ್ತಾನೆ. ಅಪರಾಧ ನಂತರ ಸಹಾಯ ಮಾಡುವ ವ್ಯಕ್ತಿ ಇವನು ಅಕಂಪ್ಲೀಸ್ ಆಗ್ತಾನೆ. Helps offender escape, shelter them, destroy evidence. ನೋಡಿ, ಯಾವನನ್ನು ನಾವು ಓಡಿ ಹೋಗಲು ಅವಕಾಶ ಮಾಡಿಕೊಡ್ತೀವಿ, ಅಡಗಿಕೊಳ್ಳಲು ಅವಕಾಶ ಮಾಡ್ತೀವಿ, ಸಾಕ್ಷಿ ನಾಶ ಮಾಡಲು ಸಹಾಯ ಮಾಡ್ತೀವಿ, ಅಂಥವರು ಕೂಡ ಅಪರಾಧಿ ಸ್ಥಾನದಲ್ಲಿರ್ತಾರೆ. They are also become accused. ಅವರು ಕೂಡ ಅಪರಾಧಿಗಳಾಗ್ತಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Then comes the concept of vicarious and constructive liability. ಇದು ಹೆಂಗೆ ರಿಲೇಟ್ ಆಗುತ್ತೆ ನೋಡೋಣ. Anyhow, in tort law you are going to learn vicarious liability. What is vicarious liability ಅಂತ ನೀವು ನೋಡ್ತೀರಿ. ಇಲ್ಲಿ ನೋಡೋಣ, liability arises even without direct participation. ಇದು ಕಾನ್ಸೆಪ್ಟ್. ಇದು ನೋಡಿ, ನಿಜವಾಗಿಯೂ ಆಕ್ಟಸ್ ರೇಯಸ್ ನೀವು ಮಾಡಿರೋದಿಲ್ಲ, ಅಂದರೆ ಆ್ಯಕ್ಟ್ ಮಾಡಿರೋದಿಲ್ಲ, ಅಪರಾಧ ಮಾಡಿದವರು ನೀವಲ್ಲ, ಬಟ್ ಅಪರಾಧ ಆಗಲಿಕ್ಕೆ ಸಹಾಯವನ್ನು ಮಾಡುವಂತಹ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದನ್ನು ನಾವೇನಂತೀವಿ ಅಂದರೆ ಕನ್ಸ್ಟ್ರಕ್ಟಿವ್ ಲಯಬಿಲಿಟಿ, ನಿರ್ಮಿತ ಹೊಣೆಗಾರಿಕೆ. ನಿಮ್ಮಷ್ಟಕ್ಕೆ ನೀವೇ ಗೋರಿ ತೋಡ್ಕೊಂಡಂಗದು, ನೇರವಾಗಿ ಭಾಗವಹಿಸದಿದ್ದರೂ ಹೊಣೆಗಾರಿಕೆ ಉದ್ಭವಿಸುತ್ತದೆ. ಅಂತಹ ಸಂದರ್ಭವನ್ನು ನಾವೇನಂತೀವಿ? ಕನ್ಸ್ಟ್ರಕ್ಟಿವ್ ಲಯಬಿಲಿಟಿ ಅಂತ ಹೇಳ್ತೀವಿ. ಅದನ್ನು ಟಾರ್ಟ್ ಲಾನಲ್ಲಿ ನಾವೇನು ಹೇಳ್ತೀವಿ? ವೈಕಾರಿಯಸ್ ಲಯಬಿಲಿಟಿ ಅಂತ ಹೇಳ್ತೀವಿ. ವೈಕಾರಿಯಸ್ ಲಯಬಿಲಿಟಿ ಹೇಳ್ತೀವಿ. ಇಲ್ಲಿ ನೋಡಿ, common intention plus definition. Okay, this is relating to section. I am not discussing section here at all. I am not discussing section here at all. But ಯಾವ್ಯಾವುದರಲ್ಲಿ section ಅಂದರೆ ವೈಕಾರಿಯಸ್ ಲಯಬಿಲಿಟಿ ಯಾವ್ಯಾವುದರಲ್ಲಿ ಬರುತ್ತೆ ಅನ್ನೋದನ್ನು ನಾವಿಲ್ಲಿ ಎರಡು ಭಾಗಗಳನ್ನಾಗಿ ಮಾಡಿದ್ದೀವಿ. ಅನ್ಲಾಫುಲ್ ಅಸೆಂಬ್ಲಿ ಒಂದು, ಇನ್ನೊಂದು ಕಾಮನ್ ಇಂಟೆನ್ಷನ್ ಪ್ಲಸ್ ಡೆಫಿನೇಷನ್. ಈ ಎರಡು ಕಾನ್ಸೆಪ್ಟ್ನಲ್ಲಿ ನಾವೇನು ಮಾಡ್ತೀವಿ? ವೈಕಾರಿಯಸ್ ಲಯಬಿಲಿಟಿನ ನೋಡ್ತೀವಿ. ಆದರೆ ನೀವಿಷ್ಟೇ ತಿಳ್ಕೊಳ್ಳಿ, ವೈಕಾರಿಯಸ್ ಲಯಬಿಲಿಟಿ ಅಥವಾ ಕನ್ಸ್ಟ್ರಕ್ಟಿವ್ ಲಯಬಿಲಿಟಿ ಅರ್ಥ ನೀವು ನಿಜವಾಗಿಯೇ ಅಪರಾಧಿಕ ಕೃತ್ಯದಲ್ಲಿ ಭಾಗವಹಿಸಿರುವುದಿಲ್ಲ, ಆದರೆ ಅಪರಾಧಿಕ ಕೃತ್ಯ ನಡೆಯುವುದಕ್ಕೆ ಪೂರಕವಾಗಿ ನೀವು ವರ್ತಿಸಿದ ಸಂದರ್ಭದಲ್ಲಿ ಅದು ಏನಾಗುತ್ತೆ? ಕನ್ಸ್ಟ್ರಕ್ಟಿವ್ ಲಯಬಿಲಿಟಿ ಆಗುತ್ತೆ ಅನ್ನೋದನ್ನು ಮಾತ್ರ ನಾವು ಈ ಸಂದರ್ಭದಲ್ಲಿ ತಿಳ್ಕೊಂಡ್ರೆ ಸಾಕು. And then this is another thing where these people have to be excluded. Innocent agents. Who are innocent agents? Persons used as a tool to commit a crime without knowledge. ನೋಡಿ, ಒಮ್ಮೊಮ್ಮೆ ಏನಾಗುತ್ತೆ ಅಂತಂದರೆ, ಈ ಅಪರಾಧ ಮಾಡಲಿಕ್ಕೆ ನೀವೇನು ಮಾಡ್ತೀರಿ ಅಂತಂದರೆ, ಯಾರು ಅಪರಾಧಿಕ ಕೃತ್ಯದಿಂದ ವಿಮುಕ್ತಿಯನ್ನು ಹೊಂದಿರ್ತಾರೆ ಅಂಥವ್ರನ್ನ ಬಳಸ್ಕೋತೀರಿ. ಅದಕ್ಕೆ ಏನಂತೀವಿ ನಾವು? ಇನ್ನೋಸೆಂಟ್ ಏಜೆಂಟ್ ಅಂತ ಹೇಳ್ತೀವಿ. ನಿಷ್ಕಪಟ ವ್ಯಕ್ತಿಗಳು, ನಿಷ್ಕಪಟ ವ್ಯಕ್ತಿಗಳು, ಏಜೆಂಟ್ರು ಅನ್ಬೋದು ನೀವು, ವ್ಯಕ್ತಿಗಳು ಅಂತಲೇ ಹೇಳ್ಬೋದು. ಏನಿದು ನೋಡಿ, ಯಾವುದೇ ಒಬ್ಬ ಮೆಂಟಲಿ ಇದ್ದ ಅಂತ ಇಟ್ಕೊಳ್ಳಿ, ಮಾನಸಿಕವಾಗಿ, ಅಥವಾ ಅವನು 7 ವರ್ಷಕ್ಕಿಂತ ಕಡಿಮೆ ವ್ಯಕ್ತಿ ಬಾಲಕನಾಗಿದ್ದ ಅಂತ ಇಟ್ಕೊಳ್ಳಿ, ಅಂಥವ್ರಿಗೆ ನೀವೇನಾದರೂ ಪ್ರಚೋದನೆ ಮಾಡಿ ಅವರಿಗೆ ಅಪರಾಧ ಮಾಡಲಿಕ್ಕೆ ನೀವು ಒಂದು ಏನು ವ್ಯವಸ್ಥೆ ಮಾಡಿಕೊಟ್ಟಾಗ ಅಲ್ಲಿ ಆ ರೀತಿ ಮಾಡಿದವರು ಅಪರಾಧಿಗಳಾಗ್ತಾರೆ ಹೊರತು ಇವರು ಅಪರಾಧಿ ಆಗೋದಿಲ್ಲ. Falls upon the person who uses the innocent agent. Who will become the accused? Accused will become who induce them. ಯಾರು ಅವ್ರನ್ನ ಪ್ರೇರೇಪಿಸ್ತಾರೆ ಅವರು ಅಪರಾಧಿಗಳಾಗ್ತಾರೆ ಹೊರತು ಈ ಮೈನರ್ ಆಗಲಿ, ಇನ್ಸೇನ್ ಪರ್ಸನ್ ಆಗಲಿ ಇವರು ಅಪರಾಧಿಗಳಾಗೋದಿಲ್ಲ. ಅದನ್ನು ನಾವು ನೋಡ್ತೀವಿ. Again it is by reading all the BNS we can understand this. Then corporate liability. If the company makes a crime, ನೋಡಿ, sometimes company may make a crime. How company can make a crime? For example, they build a bridge. ಇನ್ನು ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಆಗಿ 2 ದಿನ ಆಗಿರೋದಿಲ್ಲ, ಓಪನಿಂಗ್ ಆದ ಕೂಡಲೇ ಬಿದ್ದು ಹೋಗ್ತದೆ, ಸುಮಾರು ಜನ ಸತ್ತು ಹೋಗ್ತಾರೆ. So company has committed a crime, responsible for the death of so many people. It all happened in Gujarat very recently, some one and half year back. ಆವಾಗ ಆ ಕಂಪನಿನೂ ಕೂಡ ತಪ್ಪುಗಾರ ಆಗ್ತಾನೆ, ಕಂಪನಿನೂ ಕೂಡ. But company, what punishment you can give to the company? Normally in such cases the board will be responsible. The company's board will be responsible. Company is liable for criminal acts. For criminal acts ಅಂದರೆ ಅಪರಾಧಿಕ ಕೃತ್ಯಗಳಿಗೆ ಕಂಪನಿಯನ್ನು ಹೊರತಾಗಿಲ್ಲ, ಕಂಪನಿನೂ ಕೂಡ ಏನಾಗುತ್ತೆ, ಅಪರಾಧಿಕ ಕೃತ್ಯದಲ್ಲಿ ಬಾಧ್ಯಸ್ಥ ಆಗುತ್ತೆ. Acts done by criminal acts done by directors or employees with intent and knowledge. ಉದ್ದೇಶ ಮತ್ತು ನಾಲೆಜನ್ನು ಇಟ್ಕೊಂಡು ಮಾಡಿದಂತಹ ಬೋರ್ಡ್ ಏನಿರುತ್ತಲ್ಲ ಅವ್ರಿಗೆ ಗೊತ್ತಿರುತ್ತೆ ಅದು ಇದು ಅಪರಾಧ ಆಗುತ್ತೆ ಅಂತ ಹೇಳಿ. ಆದಾಗ್ಯೂ ಅವರಂಥ ಕೆಲಸ ಮಾಡಿಸಿದ್ರೆ ಅವರೇ ಲಯಬಲ್ ಆಗ್ತಾರೆ. The board will become liable, the employees will become liable. Then environmental and regulatory statutes may impose liability. ನೋಡಿ, normally state is for protecting from criminal offences. ಆದರೆ ಸ್ಟೇಟೇ ಅಪರಾಧ ಮಾಡುವಂತಹ ಸಾಧ್ಯತೆಗಳು ಇರ್ಬೋದು. ಆವಾಗ the persons who are responsible for the negligence, they will be definitely held responsible. And then state, especially in environmental matters, there are instances where officers are punished.
Where officers are punished. That is some exceptional example. That is very exceptional example, right? So these are all the people. Now I have listed various people. Who are all the people? Principal offender, abettor, conspirator, accomplice, accessory after the fact. So then common intention offenders, all these people, corporates, right? Persons who misuse innocent agents, all these people are also party to crime. This is the purpose of this lecture. ಇವರೆಲ್ಲರೂ ಕೂಡ ಒಂದು ಅಪರಾಧ ನಡೀಲಿಕ್ಕೆ ಪಕ್ಷಗಾರರಾಗ್ಬೋದು. They may become party. We can call them as accused. In the FIR, these people also will be named. If all those whatever activity I have discussed ಅವೆಲ್ಲ ಬಂದರೆ, ನಾನು ಹೇಳಿದಂತಹ ಎಲ್ಲ ಪ್ರಕ್ರಿಯೆಗಳಲ್ಲಿ ಇದರಲ್ಲಿ ಯಾರಾದರೂ ಭಾಗವಹಿಸಿದ್ರೆ ಅವರನ್ನೂ ಕೂಡ ಅಪರಾಧಿಗಳು ಎಂದು ನಿರ್ಧರಿಸುವಂತಹ ಒಂದು ಅಧಿಕಾರ ಯಾರಿಗಿರುತ್ತೆ? ಸರ್ಕಾರಕ್ಕಿರುತ್ತೆ. The state, the police can do it. So ಯಾರು ಅಪರಾಧಿಕ ಸ್ಥಾನದಲ್ಲಿ ನಿಲ್ಬೋದು ಅಂತಕ್ಕಂಥ ಒಂದು ಬೇಸಿಕ್ ಐಡಿಯಾನ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಕೊಟ್ಟಿದ್ದೀನಿ. Thus one who contributes to offence, ತಾವು ಏನು ಮಾಡ್ತಾರೆ? ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಯಾವುದಕ್ಕೆ ಏನು ಕಾಂಟ್ರಿಬ್ಯೂಟ್ ಮಾಡ್ತಾರೆ? ತಮ್ಮ ಸಹಾಯವನ್ನು ಯಾವುದೇ ರೀತಿಯಲ್ಲಿ ಇರ್ಬೋದು, ಅದು ಅಬೇಟ್ಮೆಂಟ್ ಇರ್ಬೋದು, ಕಾನ್ಸ್ಪಿರಸಿ ಇರ್ಬೋದು, ಅಕಂಪ್ಲಿಸ್ ಇರ್ಬೋದು, ಅಥವಾ ಅವ್ರನ್ನ ಶೆಲ್ಟರ್ ಅಪರಾಧಿಗಳನ್ನ ರಕ್ಷಿಸೋದಿರ್ಬೋದು. ಇವೆಲ್ಲವೂ ಕೂಡ ಏನಾಗುತ್ತೆ ಅಂತಂದರೆ ಅಪರಾಧಕ್ಕೆ ಕುಮ್ಮಕ್ಕು ಕೊಟ್ಟಂಗಾಗತ್ತೆ, ಅಪರಾಧಕ್ಕೆ ಪ್ರೇರೇಪಣೆ ಕೊಟ್ಟಂಗಾಗುತ್ತೆ. ಅವರೆಲ್ಲರನ್ನೂ ನಾವು ಅಪರಾಧಿಯನ್ನಾಗೆ ಟ್ರೀಟ್ ಮಾಡ್ತೀವಿ, directly or indirectly. Is criminally liable under BNS framework. In our BNS, Bharatiya Nyaya Sanhita, all these people what I have discussed here and item number 1 to 7, they are liable. Nodi, if there is a murder, if there is a murder, for murder there is an abatement. For murder there is an abatement. The abettor also will get the same punishment as the murderer gets. I think Beant Singh case and very recently some professor, I think parliament attack case, was also executed for conspiracy. So those case laws I am not specifically mentioning here. My intention was to only teach you the concept. That's what I have brought before you. With this, I think I have done the portion of syllabus. ನನಗನ್ಸುತ್ತೆ it can be a best short note question. It can be a best short note question. That is what I feel, short note question. Then you can take the PDF notes of this lecture from this SBN Law from Telegram channel. You can dial SBN Law in Telegram channel, that is https://t.me/sbnlaw ಅಂತ ನೀವು ಮಾಡಿದರೆ ಅಲ್ಲಿ ನಿಮಗೆ ನಾಳೆ ಇದರ PDF notes ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.